ಮುಗುದು ನಂದ್ ಹಾಡು ಮುಗುದು ಆಮೇಲೆ ನಿಮ್ ಹಾಡು ಶುರು ಆಗ್ತವ ಶ್ರೀ ಗವಿಸಿದ್ದೇಶ್ವರ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಪರಮ ಪೂಜ್ಯರಲ್ಲಿ ಈ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ತಾವೆಲ್ಲ ಗವಿಶಿದ್ದನ ಸ್ವರೂಪ ಎಂದೇ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ಮನುಷ್ಯನಲ್ಲಿ ಒಂದು ಸಹಜ ಕುತೂಹಲ ಆ ಕುತೂಹಲ ಏನಂದ್ರೆ ಮನುಷ್ಯನಿಗೆ ಈ ಜೀವನಂದ್ರೆ ಏನು ನಾವೆಲ್ಲರೂ ಜೀವಿಸ್ತೇವೆ ಆದರೆ ಜೀವನದ ಬಗ್ಗೆ ತಿಳಿದುಕೊಳ್ಳುವ ಹಂಬಲ ಮನುಷ್ಯನಿಗೆ ನಮಗೆ ಬದುಕು ಬದುಕ್ತೇವೆ ಆದರೆ ಬದುಕಂದ್ರೆ ಏನು ಗೊತ್ತಿಲ್ಲ ಜೀವಿಸ್ತೇವೆ ಜೀವನಂದ್ರೆ ಏನು ಗೊತ್ತಿಲ್ಲ ಒಬ್ಬ ಪಾಶ್ಚಿಮಾತ್ಯ ಚಿಂತಕ ವಿಲಿಯಂ ಜೇಮ್ಸ್ ಅವನ ಹೆಸರು ಅವ ಹೇಳ್ತಾನ ಅಂದ್ರೆ ಏನಲ್ಲ ಲೈಫ್ ಇಸ್ ಎ ಸ್ಟ್ರೀಮ್ ಆಫ್ ಕಾನ್ಸಿಯಸ್ನೆಸ್ ಅಂದ್ರೆ ಇದೊಂದು ಅನುಭವಗಳ ಪ್ರವಾಹ ಜೀವನಂದ್ರೆ ಇದು ಅನುಭವಗಳ ಪ್ರವಾಹ ಏನು ಅನುಭವ ಆಗ್ತದೆ ಜೀವನದಲ್ಲಿ ಜೀವನ ಇರುವುದು ಇಷ್ಟೇ ಒಮ್ಮೆ ಸುಖದ ಅನುಭವ ಒಮ್ಮೆ ದುಃಖದ ಅನುಭವ ಈ ಎರಡು ಅನುಭವಗಳ ಮಧ್ಯೆ ಜೀವನ ಸಾಕ್ತೈತಿ ಅನುಕೂಲ ವೇದನೀಯಂ ಸುಖಂ ಪ್ರತಿಕೂಲ ವೇದನೀಯಂ ದುಃಖಂ ಯಾವಾಗ ಸುಖದ ಅನುಭವ ಆಗ್ತೈತಿ ಅಂದ್ರೆ ಪರಿಸ್ಥಿತಿ ಮನಸ್ಥಿತಿ ನನ್ನ ಇಚ್ಛೆಯಂತೆ ನಡೀತು ಅಂದ್ರೆ ಅದು ಸುಖದ ಅನುಭವ ಆಗ್ತೈತಿ ಮನಸ್ಥಿತಿ ಮತ್ತು ಪರಿಸ್ಥಿತಿ ನನ್ನ ವಿರುದ್ಧವಾಗಿತ್ತು ಅಂದ್ರೆ ದುಃಖದ ಅನುಭವ ಆಗ್ತೈತೆ ಅಷ್ಟೆ ಜೀವನ ಇದೊಂದು ಜೋಕಾಲಿ ಒಮ್ಮೆ ಸುಖದ ಅನುಭವದ ಕಡೆ ಇನ್ನೊಮ್ಮೆ ದುಃಖದ ಅನುಭವದ ಕಡೆ ತೂಗುತ್ತಿರ್ತೈತಿ ನಿಮ್ಮೂರಾಗ ಆಡಿರಿಲ್ಲ ನೀವು ಜೋಕಾಲಿ ಹಿಂಗೆ ಮ್ಯಾಲ ತೊಗೊಂಡು ಹೋದ್ರೆ ಅಲ್ಲೇ ನಿಂತೈತೆ ಮತ್ತು ಅಲ್ಲೇ ಜೋಕಾಲಿ ನಿಂತಂತ್ರೆ ನೀವು ಕೆಳಗೆ ಬರ್ಬೇಕಾಗ್ತೈತಿ ಎಂದು ಒಂದು ಕಡೆ ನಿಂತಿಲ್ಲ ಅದು ತೂಗತೈತಿ ಅದು ಜೀವನ ಜೋಕಾಲಿ ಹಾಗೆ ಜೀವನ ಅನ್ನೋದು ಒಂದು ಜೋಕಾಲಿ ಇದ್ದಂಗೆ ಇದು ಒಮ್ಮೆ ಸುಖದ ಅನುಭವದ ಕಡೆ ಮ್ಯಾಲೆ ಇರ್ತೈತಿ ಒಮ್ಮೆ ದುಃಖದ ಅನುಭವದ ಕಡೆ ಏರ್ತಿರ್ತೈತಿ ಈ ಸುಖ ದುಃಖ ಅನ್ನುವ ಎರಡು ಅನುಭವಗಳ ಮಧ್ಯೆ ಪ್ರವಹಿಸ್ತೈತಲ್ಲ ಅದಕ್ಕೆ ಜೀವನ ಅಂತ ಕರೀತಾರೆ ಇದು ಜೀವನ ಇದು ಜೀವನ ಅನ್ನೋದು ಇದು ಜೋಕಾಲಿ ಇದು ಸುಖ ದುಃಖದ ಅನುಭವಗಳ ಮಧ್ಯೆ ಸಾಕ್ತೈತಿತ್ತು ಎಲ್ಲರಿಗೆ ಎಲ್ಲ ಅನುಭವಗಳಾಗ್ತವೆ ಒಂದು ವಸ್ತು ನಮಗೆ ಯಾವಾಗಲೂ ಸುಖ ಕೊಡ್ತೈತಿ ಅಂತಿಲ್ಲ ಒಂದು ವಸ್ತು ಒಮ್ಮೆ ನಮಗೆ ಸುಖ ಕೊಡ್ತೈತಿ ಅದೇ ವಸ್ತು ಒಮ್ಮೆ ದುಃಖ ಕೊಡ್ತೈತಿ ಈಗ ನೀವು ಮನೆ ಪ್ರವೇಶ ಮಾಡ್ತೀರಿ ಮನಿ ಪ್ರವೇಶ ಹೆಂಗೆ ಮಾಡ್ತೀರಿ ಹೇಳ್ರಿ ಆಕಳ ಪೂಜಾ ಮಾಡಿ ಒಳಗೆ ಕರ್ಕೊತೀರಿ ಪೂಜೆ ಮಾಡಿದ ತಕ್ಷಣ ಅಡುಗೆ ಮನೆಯಾಗೆ ಹೋಗಿ ಹಾಲು ಉಕ್ಕಿಸ್ತಿರಿ ಉಕ್ಕಿಸ್ತೀರ ಅಂದ್ರೆ ಹಾಲು ಯಾವುದಕ್ಕೆ ಉಕ್ಕಿಸ್ತೀರಿ ಅಂದ್ರೆ ಹಾಲು ಉಕ್ಕಿದ್ರೆ ಮನೆ ಉಕ್ಕತೈತಿ ಎಷ್ಟು ಸುಖ ಹಾಲು ಉಕ್ಕಬೇಕಾವಾಗ ಅಂತ ಅನುಭವ ಆಗ್ತೈತಿ ಅವರು ಹೆಣ್ಮಕ್ಳಿಗಿದು ಗೊತ್ತಾಗ್ತಾವಿ ಮನ್ಯಾಗ ಆಕೆ ದಿವಸ ಮನೆ ಪ್ರವೇಶ ಮುಗೀತು ಆಮೇಲೆ ದಿವಸ ಎರಡೆರಡು ಲೀಟ್ರ್ ತರೋದು ಗ್ಯಾಸಿನ ಮೇಲೆ ಇಡೋದು ಉಗ್ಸಕ್ಕೆ ಶುರು ಮಾಡೋದ್ಲಾಕಿ ಮೊದಲ ಮನೆ ಪ್ರವೇಶಿದ್ದೆವು ಸುಖದ ಅನುಭವ ಇತ್ತು ಮತ್ತೆ ದಿವಸ ಎರಡೆರಡು ಲೀಟರ್ದ್ರು ಉಕ್ಕಿಸಿದ್ರೆ ಸುಖದ ಅನುಭವ ದುಃಖದ ಅನುಭವ ಆಗ್ತೈತಿ ಒಂದೇ ವಸ್ತು ಆಮ ಸುಖ ಕೊಟ್ಟೈತಿ ಇವತ್ತು ದುಃಖ ಕೊಡಕ್ಕ ಈಗ ಸಾಲಿಗೆ ಹೋಗ್ತಾರೆ ಮಕ್ಕಳು ಸಾಲಿಗೆ ಹೋಗುವಾಗ ಗಂಟಿ ಒಂದೇ ಐತಿ ಗಂಟಿ ಹತ್ತು ಗಂಟೆಗೆ ಬಡದ್ರ ಒಂಥರ ಅನುಭವ ಆಗ್ತೈತಿ ಅದ ಸಾಯಂಕಾಲ ಐದು ಗಂಟೆಗೆ ಬಡದ್ರೆ ಒಂಥರ ಅನುಭವ ಆಗ್ತೈತಿ ಅದು ಯಾರೋ ಒಬ್ಬರು ಕುರಿಮರಿಗೆ ಎಳ್ಕೊಂಡು ಹೊಂಟಿದ್ರಂತ ಆ ಹುಡುಗಂದಂತ ಅವ್ರು ಅಪ್ಪ ಇದಕ್ಕೆ ಸಾಲಿ ಕರ್ಕೊಂಡು ಹೊಂಟರ ಇದಕ್ಕೆ ಅದು ಹುಡುಗಂದು ನಾನು ಅವರಿಬ್ಬರು ಸ್ನೇಹಿತರಿದ್ದರು ಹೇಳ್ತಿದ್ದು ನನಗೆ ನನಗೆ ಕರಿಬೇಕಂದ್ರೆ ಬಸ್ ಬಂದು ಕರ್ಕೊಂಡು ಹೋಗೈತಿ ಅವ ನನಗೆ ಕರೆಕ್ಟ್ ಹೆಡ್ ಮಾಸ್ತರ ಬರ್ತಾನಂತಂದು ಅಂದ್ರೆ ಒಮ್ಮೆ ಅದೇ ಗಂಟೆ ಶುರುವಾಗುವಾಗ ಬಡದ್ರಾಗ ಗನಕ್ಕೆ ಕಷ್ಟ ಅನಿಸೈತಿ ಒದ್ದಾಡ್ಕೊಂತ ಅಂತ ಹೋಗಿವಿ ಅದ ಗಂಟೆ ಸಾಯಂಕಾಲ ಐದಕ್ಕೆ ಬಡದಾಗ ಓಡ್ಕೊಂತ ಬಂದೀವಿ ಗಂಟಿ ಬಾರಿಸಿದ್ದು ಒಮ್ಮೆ ಸುಖದ ಅನುಭವ ಒಮ್ಮೆ ದುಃಖದ ಅನುಭವ ಅಷ್ಟೆ ಒಂದೇ ವಸ್ತು ಜೀವನದಲ್ಲಿ ಒಮ್ಮೆ ಸುಖ ಕೊಡ್ತೈತಿ ಒಮ್ಮೆ ದುಃಖ ಕೊಡ್ತೈತಿ ಒಂದೇ ಮಾತು ಒಮ್ಮೆ ಸುಖ ಕೊಡ್ತೈತಿ ಒಮ್ಮೆ ದುಃಖ ಕೊಡ್ತೈತಿ ಈಗ ನೀವೆಲ್ಲ ಕುಂತೀರಿ ನಾ ಅಕಸ್ಮಾತ್ ಒಂದು ಶಬ್ದ ಅಂದೆ ಏನಪ್ಪ ನೀವು ಈ ಜಾತ್ರೆ ತುಂಬ ಕಣ್ಣಾಡಿಸಿದ್ರೆ ಸುಮಾರು ಐದು ಲಕ್ಷ ಜನ ಸೇರಿರಬಹುದು ಅಂತ ನಾ ಅನ್ಬೋದು ಅಕಸ್ಮಾತ್ ಇದನ್ನ ಒಂದು ಸ್ವಲ್ಪ ಹಿಂದಾಕಿ ಇಲ್ಲಿ ಕುಂತಂತ ಐದು ಲಕ್ಷ ಜನ ಏನು ಸುಮಾರು ಅದಿರಂದ್ರ ಅವಾಗ ಹೆಂಗ ಅನುಭವ ಆಕೈತಿ ನಿಮ್ಗೆ ಅಲ್ಲ ಇಷ್ಟು ಥಂಡ್ಯಾಗ ಕುಂತೀವಿ ಅದ ಅದನ್ನೊಂದೊಂದು ಮಾತು ಬರ್ಲಿಲ್ಲ ಅಜ್ಜರ್ಗಂತೇಳಿಲ್ಲನೆ ಅಂದ್ರೆ ಒಂದೇ ಶಬ್ದ ಹಿಂಗ ಹಿಂದ್ ಬಂದ್ರ ಮುಂದ್ ಬಂದಿದ್ರ ಘನ ಖುಷಿ ಆಗಿತ್ತು ಅದ ಹಿಂದೆ ಬಂದ್ರೆ ದುಃಖ ಕೊಡ್ತದ ಅಂದ್ರೆ ಒಂದು ಅನುಭವ ಜೀವನದಲ್ಲಿ ಒಂದೇ ವಸ್ತು ಒಂದೇ ಅನುಭವ ಒಮ್ಮೆ ಸುಖ ಕೊಡ್ತದೆ ಒಮ್ಮೆ ದುಃಖ ಕೊಡ್ತದ ಈಗ ತಾಯಂದ್ರೆ ಇರ್ತಾರೆ ಮದುವೆ ಆಗ್ತದೆ ನೋಡ್ರಿ ಮದುವೆ ಆಗಾಗ ಅವ್ರು ಅಳ್ಕೊಂತ ಹೋಗ್ತಿರ್ತಾರೆ ಸಾಮಾನ್ಯವಾದಲ್ಲಿ ಇದು ಹುಡುಗ ನಗ್ತಿರ್ತೈತಿ ಅವನಿಗೆ ಕೇಳ್ರಿ ಅಲ್ಲೋ ಹುಡುಗಿ ಅಳ್ತೈತಿ ನೀ ಯಾಕೆ ನಗತಿ ನಮ್ಮದು ಮುಂದೆ ಖಾಯ ಮಾಡೋದೈತಿ ಈಗ ಐತಿ ನಮ್ಮದು ಅದು ಹುಡುಗಿ ಕೇಳಿದ್ರೆ ಯಾವ ಯಾಕೆ ಕಳ್ಕೊಂತ ಹೊಂಟಿ ಅಲ್ಲ ಯಜಮಾನನ ಮನೆಗೆ ಹೊಂಟಾಗ ಅಲ್ಲಿ ಮತ್ತೆ ಅಲ್ಲಿ ಹೋಗಿ ಬಟ್ಟೆ ತೊಳ್ಯಾಕ ಮುಸ್ರಿ ತಿಕ್ಕ ಕಚೂರಿಯನ್ನು ಡ್ಯಾನ್ಸ್ ಮಾಡ್ಕೊತೋಗ್ಲೆ ನಾನಲ್ಲಿ ಅನುಭವ ಹೋಗುವಾಗ ಒಂದು ಅನುಭವ ಅವ್ರಿಗೊಂದು ಅನುಭವ ಹುಡುಗೊಂದು ಅನುಭವ ಆ ಹುಡುಗಿ ಕೇಳಿದ್ರದು ಮದುವೆ ಆಗಿತ್ತಲ್ಲ ಮದುವೆ ನನಗೆ ಅವ್ರ ಅವರ ಸ್ನೇಹಿತೆ ಕೇಳಲ್ಲಂತಕ್ಕೆ ನಿನ್ನ ಮದುವೆ ಆಗಿದ್ದು ಹೇಳೇ ಇಲ್ಲಲ್ಲ ನೀನು ಅಂತ ಅವಾಗ ಹುಡಿಗಂದ್ಲು ಇಲ್ಲ ಅವಸರದಾಗ ಆತು ಮತ್ತೆ ಏನು ಮಾಡ್ತಾನೆ ನಿಮ್ಮ ಯಜಮಾನಿ ಏನು ಮಾಡ್ತಾನೆ ಪಶ್ಚಾತ್ತ ಪಡ್ತಾನೆ ಈಗ ಅಂದ್ಲಕ್ಕೆ ಅಂದ್ರೆ ಒಮ್ಮೆ ಅದೇ ಮದುವೆ ಒಮ್ಮೆ ಸುಖದ ಅನುಭವ ಒಮ್ಮೆ ದುಃಖದ ಅನುಭವ ಅನುಭವಗಳಷ್ಟೇ ಇದು ಈಗ ನೀವು ನೋಡ್ರಿ ಒಂದು ಮಗು ಮಳೆಯಾಗ ಬರ್ತೈತಿ ಮಳೆಯಾಗ ಬಂದಾಗ ಅಪ್ಪ ಮಗನಿಗೆ ಬೈತಾನ ಗೊತ್ತಾಗೋದಲ್ಲ ನಿನಗೆ ಮಳೆಯಾಗ ತೊಯ್ಸಿಕೊಂಡು ಬಂದಿ ಅಂತ ಅಪ್ಪ ಮಗನಿಗೆ ಬೈತಾನೆ ಅವ್ವ ಮಗನ ತಲೆ ಒರೆಸಿ ಮಳಿಗೆ ಬೈತಾಳೆ ನಮ್ಮ ಕೋಡಿ ಮಳಿ ನನ್ನ ಮಗನ ತಲೆ ತೊಯ್ದೈತೆ ನೋಡಂತು ಒಂದೇ ವಿಷಯ ಒಬ್ಬರು ಬಾಯಾಗ ಸುಖ ಒಬ್ಬರು ಬಾಯಾಗ ದುಃಖ ಅನ್ನಿಸೋದಿಲ್ಲ ಅಪ್ಪ ಬೈತಿರ್ತಾನೆ ಅವ್ವ ಪ್ರೀತಿ ಮಾಡ್ತಿರ್ತಾಳೆ ಅನುಭವ ಡಿಫ್ರೆನ್ಸ್ ಆಗ್ತೈತೆ ಇಲ್ಲೋ ಯಾವುದೋ ಒಂದು ವಿಷಯ ಮನೆಯಾಗ ಸಂಸಾರದಾಗ ನಡೆದಾಗ ಅಪ್ ಅವ್ವ ತೊಡಿ ಮೇಲೆ ಹಾಕ್ಕೊಂಡು ಮಗನಿಗೆ ತಲಿಸ ಅವ್ರು ಹೇಳ್ತಿರ್ತಾಳೆ ನಿಮ್ಮ ಅಪ್ಪನ ಭಾಳ ಹಚ್ಕೊಳಕ್ಕೆ ಹೋಗ್ಬೇಡ ನೀನು ಹಂಗೆ ಅಂತಿರ್ತಾನಂತ ಅವ್ವ ಅವನ ಮಾತ ಅಪ್ಪ ಕಿರಿಕಿರಿ ಕೊಡ್ತಿರ್ತಾನೆ ಎರಡೂ ಇರಬೇಕು ಒಂದು ಜೀವನ ಪರಿಪೂರ್ಣ ಆಗಬೇಕಾದ್ರೆ ಒಬ್ಬ ಯುವಕ ಒಬ್ಬ ವ್ಯಕ್ತಿ ಪರಿಪೂರ್ಣ ಆಗಬೇಕಾದ್ರೆ ಮನೆಯಾಗ ಅವನ ಜೋಗಳು ಎಷ್ಟು ಮುಖ್ಯನೋ ಅಪ್ಪನ ಬೈಗುಳವೂ ಅಷ್ಟೇ ಮುಖ್ಯ ಅಂದಾಗ ಜೀವನ ಪರಿಪೂರ್ಣ ಆಗ್ತೈತೆ ಎರಡೂ ಅನುಭವ ಬೇಕಷ್ಟೇ ಅಂದರೆ ಜೀವನ ಇದು ಸುಖ ದುಃಖಗಳ ಅನುಭವ ಅಷ್ಟೆ ಒಮ್ಮೆ ಸುಖ ಬರ್ತದೆ ಒಮ್ಮೆ ದುಃಖ ಬರ್ತದೆ ಇದು ಬರ್ತವ ಹೋಗ್ತವ ಅಷ್ಟೆ ನಾವು ತಿಳ್ಕೊಬೇಕಾದದ್ದು ಏನು ಅಂದ್ರೆ ಒಮ್ಮೆ ಸುಖ ಬಂದಿದ್ದು ಖಾಯಾಮ ಸುಖ ಇರುವುದಿಲ್ಲ ದುಃಖ ಬಂದಿದ್ದು ಖಾಯಂ ದುಃಖ ಇರುವುದಿಲ್ಲ ಈ ಜೀವನ ಹೆಂಗೈತಿ ಅಂದ್ರೆ ಹಿಡ್ಕೋಬೇಕನ್ನುವಷ್ಟು ಸಂಸಾರ ಅಂದ್ರೆ ಏನು ಹಿಡ್ಕೋಬೇಕನ್ನುವಷ್ಟು ಸುಖ ಇಲ್ಲ ಅನ್ನುವಷ್ಟು ದುಃಖ ಇಲ್ಲ ಅದಕ್ಕೆ ಸಂಸಾರ ಅಂತ ಕರೀತಾರೆ ಇದಕ್ಕೆ ಕೂಡಿರಕ್ಕೂ ಆಗೋದಿಲ್ಲ ಬಿಟ್ಟಿರಕ್ಕೂ ಆಗೋದಿಲ್ಲ ಈ ನಡುವಿನ ಗ್ಯಾಪ್ ಐತಲ್ಲ ಇದಕ್ಕೆ ಸಂಸಾರ ಅಂತ ಕರೀತಾರೆ ಸಂಸಾರದೊಳಗೆ ಒಮ್ಮೆ ಸುಖ ಒಮ್ಮೆ ದುಃಖ ಇವೆರಡು ಒಮ್ಮೆ ಸುಖ ಬರ್ತೈತಿ ಸುಖ ಬಂದಿದ್ದು ಖಾಯಂ ಇರೋದಿಲ್ಲ ಅದು ಹೋಗ್ತೈತಿ ಒಮ್ಮೆ ದುಃಖ ಬರ್ತೈತಿ ದುಃಖ ಬಂದಿದ್ದು ಖಾಯಂ ಇರೋದಿಲ್ಲ ಅದು ಹೋಗ್ತೈತಿ ನಮ್ಮ ತಲೆಗೆ ಇಷ್ಟ ಗೊತ್ತಿರಬೇಕು ಸುಖ ಖಾಯಂ ಬೇಕಂದ್ರೆ ಸಿಗೋದಿಲ್ಲ ಒಮ್ಮೆ ಬಂದೈತಿ ಅಂದಮೇಲೆ ಹೋಗ್ತೈತಿ ಮತ್ತೆ ದುಃಖ ಬರ್ತೈತಿ ದುಃಖದ ಅನುಭವ ಆಗೈತೆ ಅಂದ್ರೆ ದುಃಖವೂ ಖಾಯಂ ಇರೋದಿಲ್ಲ ಮತ್ತೆ ಹೋಗ್ತೈತಿ ಸುಖದ ಗಳಿಗೆ ಬರ್ತೈತಿ ಅನ್ನುವ ಭರವಸೆಯೊಂದಿಗೆ ಬದುಕು ಕಟ್ಟಬೇಕ ಮನುಷ್ಯ ಸುಖ ದುಃಖಗಳು ಬರ್ತಾವ ಹೋಗ್ತಾವ ನಾನು ಮಾತ್ರ ಸಾಕ್ಷಿಕನಾಗೆ ಬದುಕೋದು ದೇವರ ಗುಡಿಗೆ ಹೋಗ್ತೀವಲ್ಲ ಹೋಗಿ ಅವನಿಗೆ ಏನು ಕೇಳೋದು ಅಂದ್ರೆ ನಮ್ಮ ಕಂಪ್ಲೇಂಟ್ ಎಷ್ಟು ಕಷ್ಟ ಕೊಟ್ಟಿಯಪ್ಪ ಅಂತ ಕಂಪ್ಲೇಂಟ್ ಹೇಳೋದಲ್ಲ ನಮಗೆ ಬದುಕಾಕೊಂದು ಜೀವನ ಕೊಟ್ಟಿ ಅಂತ ಭಗವಂತನ ಗುಡಿಗೆ ಹೋಗಿ ಕಂಪ್ಲೇಂಟ್ ಆಗಬಾರ್ದು ಇದೊಂದು ಜೀವನ ಕೊಟ್ಟನಲ್ಲ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಾಕ ಗುಡಿಗೆ ಹೋಗ್ಬೇಕಷ್ಟೆ ಒಂದು ಒಳ್ಳೆಯ ಜೀವನ ಕೊಟ್ಟನಲ್ಲ ಭಗವಂತ ಇದೊಂದು ಸುಂದರವಾದ ಜೀವನ ಕೊಟ್ಟನು ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತದೆ ಜೀವನದೊಳಗೆ ಹೆಚ್ಚು ಕಡಿಮೆ ಆಗೋದೆ ಏನಾರ ಆಯ್ತಂತ ಅಂತ ತಿಳ್ಕೊಂಡು ಏನಾರು ಮಾಡ್ಕೊಳ್ಳೋದಲ್ಲ ಈಗ ನಡೀತಿರ್ತಿವಿ ಕಾಲಿಗೆ ಮುಳ್ಳು ನಡ್ತೈತಿ ಕಾಲಿಗೆ ಮುಳ್ಳು ನಟ್ರೆ ಮುಳ್ಳು ತೊಗೋಬೇಕೋ ಹೊರತು ಕಾಲ ತಕ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು ಹಂಗೆ ಸಣ್ಣ ಪುಟ್ಟ ವ್ಯತ್ಯಾಸ ಆದಾಗ ಅದಷ್ಟು ತೆಗೀಬೇಕೆ ಹೊರತು ಜೀವನ ತಕೊಳ್ಳೋ ಪ್ರಯತ್ನ ಮಾಡಬಾರದು ಮನುಷ್ಯ ಇದನ್ನು ಕಲಿಯುವುದಷ್ಟೇ ಗುಡಿಗೆ ಜೀವನದ ಬಗ್ಗೆ ವಿ ಶುಡ್ ರೆಸ್ಪೆಕ್ಟ್ ದಿಸ್ ಲೈಫ್ ದೇವರಿದೊಂದು ಅದ್ಭುತವಾದಂಥ ಜೀವನ ಕೊಟ್ಟಾನ ನೂರು ವಸಂತಗಳ ಕಾಲ ಈ ಭೂಮಿ ಮೇಲೆ ಬದುಕಲಿಕ್ಕೆ ನಮಗೆ ಕಳಿಸಿ ಕೊಟ್ಟನಲ್ಲ ಇಲ್ಲಿ ಬದುಕಬೇಕಾಗ್ತದೆ ಮನುಷ್ಯ ನೋ ಕಂಪ್ಲೇಂಟ್ಸ್ ಇನ್ ಲೈಫ್ ಕಂಪ್ಲೀಟ್ ದಿಸ್ ಲೈಫ್ ನೋ ಕಂಪ್ಲೇಂಟ್ಸ್ ಇನ್ ಲೈಫ್ ನಮಗೆ ಏನು ದೇವರು ಕೊಟ್ಟನಲ್ಲ ಇದನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ ಒಬ್ಬ ಮಹಾರಾಜ ಇದ್ದ ಆ ಮಹಾರಾಜನಿಗೆ ಒಬ್ಬ ಸ್ನೇಹಿತ ಇದ್ದ ಸ್ನೇಹಿತ ಮಹಾರಾಜ ಸ್ನೇಹಿತನಿಗೆ ಬಹಳ ಪ್ರೀತಿ ಮಾಡುತ್ತಿದ್ದ ಮಹಾರಾಜ ಅವನ ಸೇವಕ ಸೇವಕನ ಮೇಲೆ ಅವನಿಗೆ ಮಹಾರಾಜನಿಗೆ ಅಷ್ಟು ಪ್ರೀತಿ ಎಷ್ಟು ಪ್ರೀತಿ ಅಂದರೆ ಅವ ಮಹಾರಾಜನಾದರೂ ಸೇವಕನ ಬಿಟ್ಟು ಉಣ್ತಿರಲಿಲ್ಲ ಅವನು ಅವ ಯಾವಾಗ ಊಟ ಮಾಡಿದ್ರು ಅವನು ಮುಂದಾಕುನ್ ತುಣಬೇಕು ಸೇವಕ ಮೊದಲು ಸೇವಕನಿಗೆ ತಿನ್ನಿಸಿ ತಾನು ಮಹಾರಾಜ ತಿಂತಿದ್ದ ಏನಾರ ಸ್ವೀಟ್ ಮಾಡ್ಲಿ ಚಲೋ ಅಡಿಗೆ ಮಾಡ್ಲಿ ಮತ್ತೆ ಎಲ್ಲರ ಹೊರಗೆ ಪ್ರವಾಸಕ್ಕೆ ಕೊಂಟ್ರ್ ಕರ್ಕೊಂಡು ಹೊಂಟ್ರ ಅವನಿಗೆ ಕರ್ಕೊಂಡು ಹೋಗ್ತಿದ್ದ ಮೊದಲು ಅವನಿಗೆ ತಿನ್ಸಿ ತಾನು ತಿಂತಿದ್ದ ಒಂದು ದಿವ್ಸ ಕಾಡಿನೊಳಗೆ ಹೊಂಟ್ರಿ ಇಬ್ಬರು ಸೇರಿ ಯಾರು ಮಹಾರಾಜ ಮತ್ತು ಸೇವಕ ಇಬ್ಬರು ಕೂಡಿ ಹೋಗುವಾಗ ಒಂದು ಕಾಡಿತ್ತು ಆ ಕಾಡಿನೊಳಗೆ ಒಂದು ಗಿಡ ಅದ್ರ ಬುಡಕ್ ಕುಳಿತ್ರಿ ಇಬ್ಬರು ಕುಳಿತಾಗ ಮಹಾರಾಜ ಒಂದು ಹಣ್ಣು ಹರಿದ ಒಂದು ನಾಲ್ಕೈದು ಪೀಸ್ ಮಾಡಿ ಮೊದಲು ತುತ್ತು ಅವನಿಗೆ ಗೊತ್ತಿತ್ತಲ್ಲ ಅವನಿಗೆ ಸೇವಕನಿಗೆ ಕೊಡೋದು ಅವನಿಗೆ ಪ್ರೀತಿ ಮಾಡ್ತಿದ್ದ ಒಂದು ತುತ್ತು ಕೊಟ್ಟ ಕೊಟ್ಟು ಕೂಡಲೇ ಅವನ ಸೇವಕಂದು ಮಹಾರಾಜನಿಗೆ ಇನ್ನೊಂದು ಪೀಸ್ ಕೊಡ್ರಿ ಅಂತ ಮತ್ತೆ ತಿಂದ ಮಹಾರಾಜನಿಗೆ ಇನ್ನೊಂದು ಪೀಸ್ ಕೊಡ್ರಿ ಅಂತ ಮತ್ತೆ ತಿಂದ ಮಹಾರಾಜನಿಗೆ ಹೇಳ್ದ ಅವ ಸೇವಕ ಇನ್ನೊಂದು ಪೀಸ್ ಕೊಡ್ರಿ ಅವ ಮಹಾರಾಜಿಗೆ ಸಿಟ್ಟು ಬಂತು ಅದಕ್ಕೆ ನಿಮ್ಮಂತವು ಕಚ್ಕೋಬಾರ್ದು ಭಾಳ ಅಂದವ ಅವ ಅಂದ ಇನ್ನೊಂದು ಪೀಸ್ ಕೊಡ್ರಿ ಅಂದ ರಾಜ ಕೊಡಲಿಲ್ಲ ಅದನ್ನ ತಾ ತಿಂದ ತಿಂದ ಕೂಡಲೇ ಎಷ್ಟು ವಿಷ ಹತ್ತಲ್ಲ ಉಗಳವ ಮಹಾರಾಜ ಸೇವಕನಿಗೆ ಕೇಳ್ದ ಅಲ್ಲೋ ಇಷ್ಟು ವಿಷ ಹಣ್ಣೈತಿ ನಿನಗೆ ಇಷ್ಟು ಸಲ ವಿಷದ ಹಣ್ಣು ಕೊಟ್ಟೆ ವಿಷ ಐತಂತ ಯಾಕೆ ಹೇಳ್ಬಾರ್ದು ನೀನು ಅಂತ ಅವಾಗ ಸೇವಕ ಕೇಳ್ದ ಯಪ್ಪ ಇಷ್ಟು ದಿವಸ ಈ ಕೈಯಿಂದ ಸಿಹಿ ಉಂಡೈತೆಲ್ಲ ಒಂದು ಸಲ ಕಹಿ ಬಂದಿದ್ದಕ್ಕೆ ಈ ವಿ ಸಿಹಿ ಉಣಿಸಿದ ಕೈ ನನಗೆ ವಿಷ ಉಣಿಸೈತೆ ಅಂತ ಕಂಪ್ಲೇಂಟ್ ಮಾಡಲೇನು ನಾನು ಇಷ್ಟು ದಿವಸ ಸಿಹಿ ಉಣಿಸೈತೆಲ್ಲ ಈ ಕೈ ಕಂಪ್ಲೇಂಟ್ ಮಾಡೋದಿಲ್ಲ ಅಂತ ಕಂಪ್ಲೇಂಟ್ ಮಾಡೋದಷ್ಟೇ ಜೀವನ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಸುಖಂ ಒಬ್ಬ ಒಬ್ಬ ಸಾಹಸಿ ಮನುಷ್ಯ ಹೆಂಗೆ ಬದುಕ್ತಾನ ಅಂದ್ರೆ ಅವ ಸಂಕಲ್ಪ ಪುರುಷನಾಗಿ ಬದುಕ್ತಾನೆ ಅವನಿಗೆ ಒಮ್ಮೆ ನೆಲದ ಮೇಲೆ ಮಕ್ಕಳುವ ಪ್ರಸಂಗ ಬರಬಹುದು ಒಮ್ಮೆ ಡನ್ವಲಪ್ ಬೆಡ್ ಮೇಲೆ ಮಕ್ಕಳುವ ಪ್ರಸಂಗ ಬರಬಹುದು ಅವನ ನೆಲ ಹಾಸಿಗೆ ಮುಖ್ಯ ಅಲ್ಲ ನಿದ್ರೆ ಮುಖ್ಯ ಅಷ್ಟೇ ನಿದ್ರೆ ಬಹಳ ಮುಖ್ಯ ಬದುಕಿಗೆ ಒಮ್ಮೆ ಚೊಲೋ ಊಟ ಸಿಗಬಹುದು ಒಮ್ಮೆ ಭಿಕ್ಷಾನ ಸಿಗಬಹುದು ಊಟ ಚಲೋದೋ ಭಿಕ್ಷ ಮುಖ್ಯ ಅಲ್ಲ ಹಸಿವು ಮುಖ್ಯ ಜೀವನದಲ್ಲಿ ಅಷ್ಟೇ ಒಮ್ಮೆ ಚಲೋ ಉಡುಗೆ ಉಡಬಹುದು ಒಮ್ಮೆ ಹರಕ ಬಟ್ಟೆ ಬರಬಹುದು ಜೀವನದೊಳಗೆ ಉಡುವ ಬಟ್ಟೆಗಿಂತ ನಡೆವ ಬಟ್ಟೆ ಬಹಳ ಮುಖ್ಯ ಅನ್ನೋದು ಮನುಷ್ಯ ಅರ್ಥ ಮಾಡ್ಕೋಬೇಕು ಮನಸ್ವಿ ಕಾರ್ಯಾರ್ಥಿ ನ ಚ ದುಃಖಂ ನ ಸುಖಂ ಒಬ್ಬ ಸಂಕಲ್ಪ ಸಿದ್ಧಿ ಪುರುಷ ಹೆಂಗೆ ಬದುಕ್ತಾನೆ ಅಂದ್ರೆ ಒಮ್ಮೆ ಸುಖ ಬರ್ತೈತಿ ಒಮ್ಮೆ ದುಃಖ ಬರ್ತೈತಿ ಭಗವಂತನೇ ಸುಖವೂ ಖಾಯಂ ಅಲ್ಲ ಈ ಜೀವನದಲ್ಲಿ ದುಃಖವೂ ಖಾಯಂ ಅಲ್ಲ ಇದು ಬರ್ತೈತಿ ಹೋಗ್ತೈತಿ ಅಷ್ಟೇ ಈ ಬರುವ ಒಮ್ಮೆ ಇದು ಜೀವನದ ಮೇಲೆ ಒಮ್ಮೆ ಸನ್ಮಾನಗಳು ಬರ್ತಾವ ಒಮ್ಮೆ ಅಪಮಾನಗಳು ಬರ್ತಾವ ಒಮ್ಮೆ ಕಷ್ಟಗಳು ಬರ್ತಾವ ಒಮ್ಮೆ ಸಂತೋಷದ ಕ್ಷಣ ಬರ್ತೈತಿ ಬರೋದಲ್ಲೇ ಕಷ್ಟದ ಕ್ಷಣ ಬಂದಿಲ್ಲ ಏನೋ ಜೀವನದೊಳಗೆ ಎಷ್ಟು ಮಂದಿಗೆ ಬಂದಿಲ್ಲ ಹೇಳಿ ಎಲ್ಲರ ಜೀವನದಲ್ಲಿ ಕಷ್ಟಗಳು ಬರ್ತಾವ ನಾವು ದೇವರ ಗುಡಿಗೆ ಹೋಗಿ ಬೇಡ್ತೀವಿ ಭಗವಂತನಿಗೆ ಭಗವಂತನೇ ನನ್ನ ಕಷ್ಟಗಳನ್ನು ಪಾರು ಮಾಡಪ್ಪ ಅಂತ ಗುಡ್ಯಾಗ ಇವ ಹೋಗಿ ದೇವರ ಗರ್ಭಗುಡಿ ಮುಂದೆ ನಿಂತು ದೇವರಿಗೆ ಬೇಡಿಕೊಂಡ ಭಗವಂತನೇ ನನ್ನ ಕಷ್ಟಗಳನ್ನು ಪಾರು ಮಾಡಪ್ಪ ಕಷ್ಟಗಳಿಂದ ಪಾರು ಅಂತ ಇವ ಬೇಡ್ಕೊಂಡ ಗುಡ್ಯಾಗ ಗರ್ಭಗುಡಿಯಾಗಿ ಕುಂತ ಮೂರ್ತಿ ಅವನಿಗೆ ಹೇಳ್ತಿತ್ತು ನಾನಾ ಉಳಿಯೇಟು ತಿಂದಿದ್ದಿಲ್ಲ ಅಂದ್ರೆ ಇವತ್ತು ನೀ ಬಂದು ನನ್ನ ಗುಡಿ ಮುಂದೆ ಕೈ ಮುಗೀತಿರಲಿಲ್ಲ ಕಷ್ಟಪಟ್ಟಿದ್ದಕ್ಕ ನಾನು ದೇವರಾಗಿನಿ ಅಂತ ಗುಡ್ಯಾಗಿನ ಕಲ್ಲು ದೇವರು ಹೇಳ್ತೀವಿ ಮನುಷ್ಯ ದೇವರಾಗಬೇಕಾದ್ರೆ ಕಷ್ಟಪಡಬೇಕಾಗ್ತದೆ ನಾವು ಕಷ್ಟ ಬಂದವ ಅಂತ ತಿಳ್ಕೊಂಡು ದೇವ್ರ ಹತ್ರ ಹೋದ್ರೆ ಅವ ಏನಂತನಾ ನಿನಗ ನಿನ್ನ ನಿನಗ ಹೊಸ ಶೈನಿಂಗ್ ಬರ್ಬೇಕು ನಿನ್ನ ಜೀವನ ಹೆಂಗ ಬಂಗಾರ ಇದು ಖರೆ ಬಂಗಾರ ಅಂತ ಗೊತ್ತಾಗ್ತೈತಿ ನಿನ್ನ ಕಷ್ಟ ಎದಕ್ ಕೊಟ್ಟಿನಿ ಅಂದ್ರೆ ನಿನ್ನ ಕೆಪ್ಯಾಸಿಟಿ ಗೊತ್ತಾಗ್ಲಿ ಅಂತ ಕಷ್ಟ ಕೊಟ್ಟಿನಿ ಅಂತ ದೇವ್ರು ಹೇಳ್ತಾನದು ಅದು ಅಷ್ಟ ಒಂದು ಕಷ್ಟ ಬಂದೈತಿ ಅಂದ್ರೆ ನಮಗದೊಂದು ಟೆಸ್ಟಿಂಗ್ ಕೆಪ್ಯಾಸಿಟಿ ಅಷ್ಟು ನಾವೇನರ ಸ್ವಲ್ಪ ಹೆಚ್ಚು ಕಡಿಮೆ ಆದ ಕೂಡ್ಲೇನೆ ದೇವ್ರ ಹತ್ರ ಹೋಗ್ತೀವಿ ನಾವು ಒಬ್ಬ ಈ ಕಂಪ್ನಿ ಇರ್ತಾವಲ್ಲ ಊರಾಗ ಅವ ಬರೀ ಚುಟ್ಟ ಸೇದೋದು ರೊಕ್ಕ ಕೊಟ್ಟಲ್ಲ ಮಂದಿ ಒಗೆದಿದ್ದು ಅವು ಯಾವೂ ಸಿಗಲಿಲ್ಲ ಒಂದು ದಿವಸ ಅಲ್ಲೇ ಅವ ಏನು ಮಾಡ್ತಾನ್ರೆ ಏನು ಕೆಲಸ ಇರಲಿಲ್ಲ ಬುಗಿಸಿರ್ಲಿಲ್ಲ ಬಸ್ ಸ್ಟ್ಯಾಂಡಿಗೆ ಕುಂದಿರ್ತಿದ್ದ ಊರು ಮುಂದೆ ಮಾರುತಿ ಗುಡಿ ಇತ್ತು ಎಲ್ಲರೂ ಹೋಗ್ತಿದ್ರು ಅಲ್ಲಿಗೆ ಇವ ಏನಂದು ಏನು ಹೋಗ್ತಾವೆ ಇವು ಗುಡಿಗೆ ಎಷ್ಟು ಜನ ಹೋಗ್ತವೆ ಏನು ಕೊಟ್ಟ ನೀವ ಅಂತ ಕುಂದಿರ್ತಿದ್ದ ಒಂದು ದಿವಸ ಯಾರೂ ರೊಕ್ಕ ಕೊಡಲಿಲ್ಲ ಕೈಯಾಗ ಪಾಕೆಟ್ನಾಗೂ ರೊಕ್ಕ ಇರಲಿಲ್ಲ ದೇವ್ರಿಗೆ ಅಂದ ನೋಡಪ್ಪ ಇಷ್ಟು ಮಂದಿ ನಡ್ಕೊತಾರ ಭಾಳ ಮಂದಿ ನನ್ನ ಗುಡಿಗೆ ಬರ್ತಾರೆ ನೀ ಖರೆ ಸತ್ತುಳ್ಳವಾದ್ರೆ ಒಂದು ನೂರು ರೂಪಾಯಿ ಸಿಗ್ಬೇಕು ನೋಡು ನನಗೆ ಇವತ್ತು ಬಂದು ಹೋಗಿ ನಮಸ್ಕಾರ ಮಾಡಿದೆ ನಮಸ್ಕಾರ ಮಾಡಿ ದೇವ್ರಿಗೆ ಹೇಳಿದೆ ಈಗ ನೋಡು ನೀ ಖರೆ ಸತ್ತುಳ್ಳವಾದ್ರೆ ನೂರು ರೂಪಾಯಿ ಸಿಗ್ಬೇಕು ನಮಗೆ ಇವತ್ತು ಮತ್ತು ನಾವೇನು ಉದ್ರಿ ಭಕ್ತರಲ್ಲ ನೀನು ನೂರು ರೂಪಾಯಿ ಕೊಟ್ಟೆ ಅಂದ್ರೆ ಮತ್ತೆ ನಿನಗೆ ಐವತ್ತು ರೂಪಾಯಿ ಮುಟ್ಟಿಸಿ ಹೋಗ್ತೀವಿ ನಿನಗೆ ಹೊಂಡಿ ಪೆಟ್ಟಿಗೆ ಅಂದವ ಅಂದು ಹೀಗೆ ಬರಕತ್ತಿದ್ದ ಕತ್ತಿದ್ದ ಒಂದು ನೋಟ ಬಿದ್ದಿತ್ತು ಅದ್ರಿಗೆ ತಗೊಂಡ ನೋಡ್ತನ ಐವತ್ತು ರೂಪಾಯಿ ನೋಟ ಅದಕ್ಕೆ ಬರ್ತಾರಪ್ಪ ನಿನ್ನ ಗುಡಿಗೆ ಜನ ಐವತ್ತು ರೂಪಾಯಿ ಕೊಟ್ಟಿ ಖರೆ ನಾ ಕೇಳಿದ್ದ ನೂರು ರೂಪಾಯಿ ನೊಂದು ನಿಂದ ಐವತ್ತು ರೂಪಾಯಿ ಮುರ್ಕೊಂಡ ಕೊಟ್ಟಿನಿ ಅಂದವ ದೇವ್ರಿಗೆ ಇವ್ರು ಮಂದಿಗೆ ಟೊಪ್ಪಿಗೆ ಹಾಕವ್ರಲ್ಲ ದೇವರಿಗೆ ಟೊಪಿಗೆ ಹಾಕೋರು ಇವ್ರು ಎಲ್ಲ ಅದಕ್ಕೆ ಅವ ಮಾರುತಿ ನೀವು ಹೋದಾಗ ಈ ಕಡೆ ಹೊಳ್ಳಿ ಕುಂತ ನಿಮ್ಮನ್ನೆಂದು ನೋಡಕ್ಕೆ ಹೋಗೋದಿಲ್ಲ ನಾವು ಕಷ್ಟ ಬಂದಾಗ ದೇವ್ರ ಗುಡಿಗೆ ಹೋಗಿದ್ದು ಬೇಡ ಕಷ್ಟ ಆದ್ರೆ ನಾವು ಎದಕ್ಕೆ ಹೋಗಬೇಕು ಅಂದ್ರೆ ಬರೇ ಭಿಕ್ಷುಕನಾಗಿ ದೇವನ ಗುಡಿಗೆ ಹೋಗೋದಲ್ಲ ದೇವನ ಗುಡಿಗೆ ಹೋಗೋದು ಭಗವಂತನೇ ನಾನು ಭಿಕ್ಷುಕನಾಗಿ ನಿನ್ನ ಹತ್ರ ಬಂದಿಲ್ಲ ಜೀವನ ಕೊಟ್ಟಿಯಲ್ಲ ಕೊಟ್ಟ ಜೀವನಕ್ಕಾಗಿ ಒಂದು ಧನ್ಯವಾದ ಹೇಳಲಿಕ್ಕೆ ಬಂದೀನಿ ಅಂತ ಭಗವಂತನ ಹತ್ರ ಬರ್ತವೆ ಜೀವನ ಅಂದರೆ ಸ್ವಲ್ಪ ಕಷ್ಟ ಸುಖ ಇರ್ತವೆ ಒಮ್ಮೆ ಮಾನ ಅಪಮಾನಗಳು ಬರ್ತಾವ ಸನ್ಮಾನಗಳಾಗ್ತಾವ ಅಪಮಾನಗಳು ಬರ್ತಾವ ತಡ್ಕೋಬೇಕಾಗ್ತದೆ ಮನುಷ್ಯ ಏನ್ರಿ ನಮಗೆ ಬಹಳ ನಿಂದೆಯ ಆಡ್ತಾರೆ ಜನ ಅಂತಬೌದು ಬರ್ತಾವೆ ಯಾವ ಕುದುರೆ ಓಡ್ತೈತಲ್ಲ ಓಡುವ ಕುದುರೆಗೆ ಚಾಟಿ ಎಟ್ಟು ಬೀಳ್ತಾವ ಯಾವ ಚೊಲೋ ಮಾವಿನ ಹಣ್ಣು ಕೊಡ್ತೈತಲ್ಲ ಚಲೋ ಹಣ್ಣು ಕೊಡೋ ಮಾವಿನ ಗಿಡಕ್ಕೆ ಕಲ್ಲು ಎಟ್ಟು ಬೀಳ್ತಾವ ಮತ್ತು ನಿಂದೆ ಮಾಡಾಕತ್ತಾರಂದ್ರೆ ಚಲೋ ಇದ್ದವರಿಗೆ ನಿಂದೆಯ ಮಾತುಗಳು ಅಂತ ತಿಳ್ಕೊಬೇಕಷ್ಟ ಮನುಷ್ಯ ಯಾರಿಗೆ ಬಿಟ್ಟದ ಹೇಳ್ರಿ ಈಗ ಜನ ಯಾರಿಗೆ ಬಿಡ್ತದೆ ಈಗ ಒಬ್ಬ ರೈತ ಇರ್ತಾನೆ ಅವ ಬೆಳಿಗ್ಗೆದ್ದು ಏನು ಪ್ರಾರ್ಥನೆ ಅಂದ್ರೆ ಇವತ್ತು ಮಳಿ ಬರಬಾರ್ದು ನೋಡಪ್ಪ ಮಳಿ ಬರ್ಬೇಕಪ್ಪ ಭಗವಂತ ಎರಡು ಕಾಯಿ ಓಡಿಸ್ತೀನಿ ಅಂತ ರೈತ ಬೇಡಕು ನಾಟಕ ನಾಟಕ್ ಕಂಪ್ನಿಯವ್ ಇರ್ತಾನೆ ಇವತ್ತು ಒಟ್ಟ ಮಳಿ ಆಗ್ಬಾರ್ದಪ್ಪ ನಾ ಎರಡು ಕಾಯಿ ಓಡಿಸ್ತೀನಿ ಅಂತ ನಾಟಕ್ ಕಂಪ್ನಿ ಅಂತ ದೇವ್ರು ಯಾಕೆ ಕಂಪ್ನಿ ಮಾತು ಕೇಳ್ಬೇಕಾತ ಅಲ್ಲ ಒಬ್ರಿಗರೇ ಹೆಚ್ಚು ಕಡಿಮೆ ಆಗೋದು ಇಲ್ಲ ಬರ್ಬೇಕು ಇಲ್ಲ ಬರ್ಲಾರ್ದಂಗೆ ಇರ್ಬೇಕಲ್ಲ ಎರಡು ಕಾಯಿ ಅಂತೂ ತಪ್ಪದ ಪಕ್ಕ ಅವನಿಗೆ ಅಷ್ಟು ಅಂದ್ರೆ ದೇವ್ರಿಗೆ ಎಲ್ಲರಿಗೂ ಒಪ್ಪಿಸಿ ಬದುಕಕ್ಕೆ ದೇವರಿಗೆ ಆಗಿಲ್ಲ ಈಗ ನೀವು ಅನ್ಬೋದು ಅಜ್ಜವ್ರು ಒಳ್ಳೆಯವ್ರು ಅದಾರ ಅಂತ ಕೆಲವು ಮಂದಿ ಅನ್ಬೋದು ಅಜ್ಜ ಅವ್ರು ಅಲ್ಲ ಅಂತ ಕೆಲವು ಮಂದಿ ಅನ್ಬೋದು ಸಮಾಧಾನ ಹೆಂಗಂದ್ರೆ ದೇವರಿಗೆ ಎಲ್ಲರಿಗೂ ಒಪ್ಪಿಸಿ ಬದುಕಕ್ಕಾಗಿಲ್ಲ ಅಂದ್ರೆ ನಮ್ಮಂಥವ್ರಿಂದ ಏನು ಎಲ್ಲರಿಗೆ ಒಪ್ಪಿಸಿ ಬದುಕಲಿಕ್ಕೆ ಆಗ್ತೈತಿ ಅನ್ನೋ ಸತ್ಯ ತಿಳ್ಕೊಂಡು ಬದುಕುವುದಷ್ಟೇ ಮನುಷ್ಯ ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಬದುಕುವುದಷ್ಟೇ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಚ ಸುಖಂ ಒಮ್ಮೆ ಜೀವನ ಸುಖ ದುಃಖ ಸೋಲು ಗೆಲುವು ಮಾನ ಅಪಮಾನ ಈ ಜೀವನದಲ್ಲಿ ಬರುವುದೇ ಇದನ್ನು ಸ್ವೀಕರಿಸುವುದನ್ನು ಕಲಿಯಬೇಕಷ್ಟೆ ಒಬ್ಬ ಯರಿಕ್ ವಯನ್ ಮೆಹರ್ ಅಂತಿದ್ದು ಯರಿಕ್ ವಯನ್ ಮೆಹರ್ ಅವನ ಸಣ್ಣ ಹುಡುಗಿದ್ದಾಗ ರೆಟಿನೋಸಿಸ್ ಅಂತ ಬಂತು ಕಣ್ಣು ಹೋಯ್ತು ಕಣ್ಣು ಹೋದ ಹುಡುಗ ಭಾಳ ದುಃಖಿತನಾದ ಅವರಪ್ಪ ಹುಡುಗಳೋದು ನೋಡಿ ಮಗ ಅಪ್ಪ ಅಂತಾನ ನೋಡು ನಿಸರ್ಗ ನಿನ್ನ ಕಣ್ಣು ಕಸುಕೊಂಡಿರಬಹುದು ಆದ್ರೆ ನಡೆಯುವ ಕಾಲು ಕಸಗೊಂಡಿಲ್ಲ ಮಗನಿಗೆ ಬೆಟ್ಟ ಹತ್ತುವುದಕ್ಕೆ ಕಲಿಸಿದ ಎರಿಕ್ ವಯನ್ ಮೆಹರ್ ಅವನ ಹೆಸರು ಕಣ್ಣು ಹೋಗಿ ಹುಡುಗ ಕಣ್ಣಿಲ್ಲಾರದ ಹುಡುಗ ಬೆಟ್ಟ ಹತ್ತುವುದನ್ನು ಕಲಿತು ಬಿತ್ತು ಏಳ್ತು ರಕ್ತ ಮೈ ಕಾಲು ಮುರಿತು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ಕಣ್ಣಿಲ್ಲಾರದ ಹುಡುಗ ಸಂಕಲ್ಪ ಮಾಡುತ್ತು ನಾನು ಮೌಂಟ್ ಎವರೆಸ್ಟ್ ಹತ್ತಬೇಕಂತ ಇಡೀ ವಿಶ್ವದಲ್ಲಿಯ ಕಣ್ಣಿಲ್ಲದ ವ್ಯಕ್ತಿ ಮೌಂಟ್ ಎವರೆಸ್ಟ್ ಹತ್ತಿದ್ದು ಯರಿಕ್ ವಯನ್ ಮೆಹರ್ ಅವ ನೋ ಬ್ಯಾರಿಯರ್ಸ್ ಅಂತ ಒಂದು ಸಂಸ್ಥೆ ಕಟ್ಟಿದ ಅಂದ್ರೆ ಜೀವನದಲ್ಲಿ ಪ್ರಯತ್ನ ಇದ್ರೆ ವಿಘ್ನಗಳೇ ಇಲ್ಲ ಅಂತ ಅವನ ಹೆಸರ ಮೇಲೆ ಒಂದು ಸಿನಿಮಾ ಆಯಿತು ಲೈಫ್ ಈಸ್ ಕ್ಲೈಂಬಿಂಗ್ ಅಂತ ನಾನಲ್ಲ ಲೈಫ್ ಈಸ್ ಕ್ಲೈಂಬಿಂಗ್ ವಾಟ್ ಆ ಬ್ಯೂಟಿಫುಲ್ ಕೊಟೇಷನ್ ಜೀವನ ಹತ್ತ ಇದೆ ಅಂತ ಹೆಂಗೆ ಬದುಕಿದ್ರು ನಮಗೆ ಚಲೋ ಎಲ್ಲ ಕಾಲು ಕೊಟ್ಟನ ಇಲ್ಲಿ ಗುಡ್ಡ ಹತ್ತಬೇಕಾದ್ರೆ ಯವ್ವ ನಮ್ಮ ನೋವು ಆಗ್ಯಾವ ಅಂತ ಕಣ್ಣಿಲ್ಲಾರದು ವ್ಯಕ್ತಿ ಮೌಂಟ್ ಎವರೆಸ್ಟ್ ಹತ್ತದ ಬರೇ ಒಂದಲ್ಲ ಜಗತ್ತಿನ ಏಳು ಎತ್ತರದ ಪರ್ವತಗಳನ್ನು ಹತ್ತಿದ ಕಣ್ಣಿಲ್ಲದ ವ್ಯಕ್ತಿ ಏಕೈಕ ವ್ಯಕ್ತಿ ಜಗತ್ತಿನ ಪರ್ವತಗಳನ್ನು ಹತ್ತಿದವ ಎನ್ ಮೆಹರ್ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ಹೆಣ್ಮಗಳಿದಳು ಸುಭಾಷಿಣಿ ಮೇಸ್ತ್ರಿ ಅಂತ ಹನ್ನೆರಡು ವರ್ಷಕ್ಕೆ ಆಗಿತ್ತು ಇಪ್ಪತ್ನಾಲ್ಕು ವರ್ಷ ಅನ್ನೋದ್ರಾಗ ಆರು ಮಕ್ಕಳು ಇಪ್ಪತ್ನಾಲ್ಕು ವರ್ಷಕ್ಕೆ ಗಂಡು ತೀರ್ಕೊಂಡ ಕಾಯಿಪಲ್ಯ ಮಾರ್ತಿದ್ಲು ಗಂಡಗ ಕಲ್ಕತ್ತಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರಾಗ ದಾರ್ಯಾಗೆ ತೀರ್ಕೊಂಡ ಸಾಲಿ ಓದಲಾರ್ದು ಹೆಣ್ಮಗಳು ಹಳ್ಳಿ ಹೆಣ್ಮಗಳು ನನ್ನ ಹಳ್ಳಿಯೊಳಗೆ ನನ್ನ ಯಜಮಾನಗ ಚಲೋ ದವಾಖಾನೆಗೆ ಸಿಗಲಿಲ್ಲಲ್ಲ ಈ ಊರಾಗ ಯಾ ಹೆಣ್ ಯಾವ ತಾಯಿಗೂ ಈ ಪರಿಸ್ಥಿತಿ ಬರಬಾರ್ದು ಇದು ಸಂಕಲ್ಪ ಮಾಡಿದ್ಲಕ್ಕೆ ಈ ಊರಾಗೊಂದು ಆಸ್ಪತ್ರೆ ಕಟ್ಟಬೇಕಂತ ಯಾರು ಕಾಯಿಪಲ್ಯ ಮಾರೋ ಹೆಣ್ಮಗಳು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ಗಂಡನ ಕಳ್ಕೊಂಡಾಳ ಮಕ್ಕಳು ಆರು ಮಕ್ಕಳು ಮನಿ ಇಲ್ಲ ಹೊಲ ಇಲ್ಲ ತಾನು ಬೀದಿಯ ಮ್ಯಾಲೆ ಕಾಯಿಪಲ್ಯ ಮಾರ್ಕೊಂತ ತನ್ನ ಹುಟ್ಟಿದವು ತನ್ನ ಗಂಡು ಊರಾಗ ಒಂದು ಜಾಗ ಖರೀದಿ ಮಾಡಿ ಮಗನ ಎಮ್ ಬಿ ಬಿ ಎಸ್ ಮಾಡಿಸಿ ಡಾಕ್ಟರ್ ಮಾಡಿ ಊರಾಗ ಒಂದು ಆಸ್ಪತ್ರೆ ಕಟ್ಟಿ ಆ ಆಸ್ಪತ್ರೆಗೆ ತನ್ನ ಮಗನ ಡಾಕ್ಟರ್ ಮಾಡಿದ್ಲು ಆಕೆಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟದ್ದು ಸರ್ಕಾರ ಸಂಕಲ್ಪದಿಂದ ಆಗಬಾರ್ದು ಮನುಷ್ಯ ಹೆಂತಿಂತವ್ರು ಹೆಂಗೆ ಜೀವನ ಕಟ್ಟ್ಯಾರ ಮನಸ್ವಿ ಕಾರ್ಯಾರ್ಥಿ ನ ಗಣಯತಿ ಚ ದುಃಖಂ ನ ಚ ಸುಖಂ ಒಮ್ಮೆ ಸುಖ ದುಃಖ ಒಮ್ಮೆ ಕಷ್ಟ ಸುಖ ಮಾನ ಅಪಮಾನ ಇವೆಲ್ಲ ಬರ್ತಿರ್ತಾವ ಅದ್ರ ಕಡೆ ಭಾಳ ತಲೆ ಕೊಡ್ಲಾರ್ದಂಗೆ ನಮ್ಮ ಎದ್ಯಾಗ ಸ್ವಚ್ಛ ಸಂಕಲ್ಪ ಇಟ್ಕೊಂಡು ಮುಂದೆ ಹೋಗೋದಷ್ಟೆ ಏನು ಕಲಿಯುವುದು ಅಂದ್ರೆ ಇಲ್ಲಿ ಏನು ಕಲಿಯುವುದು ಅಂದ್ರೆ ಇದ್ದಂಗೆ ಇರಬೇಕು ಇಲ್ಲದಂಗೂ ಇರ್ಬೇಕು ಹೆಂಗ ಇದ್ದಂಗೆ ಇರಬೇಕು ಇಲ್ದಂಗೆ ಮ್ಯಾಲ ನಾವು ಕರೆದಾಗ ಎದ್ದು ಹೋಗಂಗಿರ್ಬೇಕು ಇದು ಜೀವನದ ಸೂತ್ರ ಅಷ್ಟೇ ಈಗ ನೀವು ಎದ್ದು ಹೋಗಕ್ಕೆ ರೆಡಿ ಆಗಿರಲ್ಲ ಹಂಗಿರ್ಬೇಕು ಇದು ಜೀವನದ ಸೂತ್ರ ಇಂಥ ಒಂದು ಸುಂದರ ಸೂತ್ರ ಕಟ್ಟುವುದಕ್ಕಾಗಿಯೇ ಇದೊಂದು ಗವಿಷಿದ್ದರ ಗವಿಷಿದ್ದೇಶನ ಜಾತ್ರಾ ಮಹೋತ್ಸವ ನಾ ಪದೇ ಪದೇ ಏನು ಹೇಳೋದಲ್ಲ ಇದೊಂದು ಜಾತ್ರೆ ಆಗಬೇಕಾದ್ರೆ ಕಾಣದ ಸಾವಿರಾರು ಕೈಗಳು ಕೆಲಸ ಮಾಡ್ಯಾವ ಅವರು ಇವರು ಅಂತ ನಾ ಹೇಳಾರೆ ಯಾವ ಕಾರಣದ ಕೈಗಳು ಈ ಯಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಲಿಕ್ಕೆ ಸೇವಾ ಮಾಡ್ಯಾವಲ್ಲ ಆ ಸೇವೆ ಮಾಡಿದ ಎಲ್ಲ ಕೈಗಳಿಗೂ ಗವಿಶಿದ್ದನ ಆಶೀರ್ವಾದ ಸದಾ ಇರಲಿ ಇದು ಸದಾ ಜಾತ್ರೆ ಬಳಿತಾ ಇರಲಿ ತಾವೆಲ್ಲ ಸಮಾಧಾನದಿಂದ ಸಾವಕಾಶವಾಗಿ ಈಗ ಮದ್ದು ಸುಡು ಕಾರ್ಯಕ್ರಮ ಇರ್ತದೆ ಅದನ್ನು ನೋಡ್ರಿ ಮತ್ತಲ್ಲಿ ಗದ್ಲ ಮಾಡಬೇಡ್ರಿ ಲೈನ್ ಪ್ರಕಾರ ಬರಿ ನಾನು ಇರ್ತೀನಿ ನಿಮ್ಮ ಜೊತೆಗೆ ನಿಂಬದು ಮುಗಿಸಿ ಆರಾಮ ನಾನು ಪೂಜಾಕ್ಕೆ ಹೋಗ್ತೀನಿ ಸಮಾಧಾನದಿಂದ ಬರ್ರಿ ಸಮಾಧಾನದಿಂದ ಊರಿಗೆ ಹೋಗ್ರಿ ನಿಮ್ಮ ಸಮಾಧಾನವೇ ನಮ್ಮ ಸಂತೋಷ ತಮಗೆಲ್ಲ ಶರಣು ಶರಣಾರ್ಥಿಗಳು ಪೂಜ್ಯರಿಗೆ ಹಾಗೂ ವೇದಿಕೆ ಮೇಲೆ ಆಶೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ಪೂಜ್ಯರ ಅಪ್ಪಣೆಯಂತೆ ಶಾಂತ ರೀತಿಯಿಂದ ಸಮಾಧಾನದಿಂದ ಮಹಾಪ್ರಸಾದವನ್ನು ತೆಗೆದುಕೊಳ್ಳಕ್ಕೆ ಹೋಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು